ನಮಸ್ತೆ. ಅಮ್ಮ ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಪ್ರೀತಿ. ನಾವು ಬಡವರೇ ಇರಲಿ, ಶ್ರೀಮಂತರೇ ಇರಲಿ, ಪ್ರಾಣಿಗಳೇ ಇರಲಿ, ಮನುಷ್ಯರೇ ಇರಲಿ, ಯಾರೇ ಆಗಿದ್ರೂ ಕೂಡ ಅಮ್ಮ ಅಂದರೆ ನಮಗೆ ಬಹಳ ಪ್ರೀತಿ. ಅಮ್ಮನೇ ನಮ್ಮ ಪ್ರಪಂಚ. ಹಾಗೆ ಅಂಥ ಒಂದು ಅಮ್ಮನ ಕಥೆಯನ್ನು ಇವತ್ತು ಕೇಳೋಣವಾ? ಶಿವಾಜಿ ಮಹಾರಾಜರ ಹೆಸರು ನಾವೆಲ್ಲರೂ ಕೇಳಿದ್ದೀವಿ. ಶಿವಾಜಿ ಮಹಾರಾಜರಿಗೆ ಅತ್ಯಂತ ದೇಶಪ್ರೇಮವನ್ನು ತುಂಬಿದ ಆಕೆ ಅವ್ರ ತಾಯಿ ಅಲ್ವಾ? ಹಾಗೆ ಶಿವಾಜಿ ಮಹಾರಾಜರ ಹೆಸರು ಹೇಳ್ತಾ ಇದ್ದರೆ ಇನ್ನೊಬ್ಬ ತಾಯಿ ಕೂಡ ನಮಗೆ ನೆನಪಿಗೆ ಬರ್ತಾಳೆ. ಯಾರಾಕೆ? ಹೀರಾಬಾಯಿ ಅಂತ ಒಬ್ಬ ಹಾಲು ಮಾರೋ ಹೆಂಗಸಿದ್ಲು. ಆಕೆ ಏನು ಮಾಡ್ತಾಳೆ? ಪ್ರತಿದಿನದಂತೆ ರಾಯಗಡದ ಕೋಟೆಯೊಳಗಿನ ಊರಿಗೆ ಹಾಲು ಮಾರಲಿಕ್ಕೆ ಬರ್ತಾಳೆ. ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ ಜಾತ್ರೆ ಇರುತ್ತೆ. ಹಾಲು ಮಾರಿ ಬರೋಷ್ಟರಲ್ಲಿ ಏನಾಗ್ಬಿಡತ್ತೆ, ಅವತ್ತಿನ ದಿನ ಕತ್ಲಾಗ್ಬಿಡತ್ತೆ. ಹೊರಗಡೆ ಬರ್ತಾಳೆ, ಕೋಟೆ ಬಾಗಿಲು ಕೂಡ ಮುಚ್ಚಿಬಿಟ್ಟಿರುತ್ತೆ. ಕಾವಲುಗಾರನ ಬಳಿ ಬೇಕಾದಷ್ಟು ಅಂಗಲಾಚ್ತಾಳೆ, ಹೇಗಾದರೂ ಮಾಡಿ ಬಾಗಿಲು ತೆಗೀರಿ ಅಂದರೆ ಏನು ಮಾಡಿದ್ರು ಜಪ್ಪಯ್ಯ ಅಂದರೂ ಕೂಡ ಆ ಸೇವಕರು ಕಾವಲುಗಾರರು ಯಾರು ಕೂಡ ಆಕೆ ಮಾತನ್ನು ಕೇಳಿಸ್ಕೊಳ್ಳೋದಿಲ್ಲ, ಬಾಗಿಲು ತೆಗೆಯೋದಿಲ್ಲ. ಆತ ಹೇಳ್ತಾನೆ ಕೊನೆಗೆ ರಾಜಾಜ್ಞೆಯ ನೆಪ ಒಡ್ಡಿ ನಿರಾಕರಣೆ ಮಾಡ್ತಾನೆ, ಇಲ್ಲ ನಾವು ಕೋಟೆ ಬಾಗಿಲು ಹಾಕಿದ ಮೇಲೆ ತೆಗೆಯೋದಿಲ್ಲ ಅಂತ. ಅದೇ ಹೊತ್ತಿಗೆ ಆಕೆಗೆ ತನ್ನ ಮಗುವಿನ ಅಳು ಕೇಳಿಸತ್ತೆ. ಮಗು ಅಂದರೆ ಪುಟಾಣಿ ಮಗು, ಇನ್ನು ಹಾಲು ಕುಡಿತಾ ಇರೋಂಥ ಮಗು, ಸುಮಾರು ಒಂದು 3-4 ತಿಂಗಳ ಮಗು ಇರಬಹುದು. ಆ ಅಳು ಧ್ವನಿ ಕೇಳಿಸಿದಾಗ ತುಂಬ ಸಂಕಟ ಆಗತ್ತೆ ತಾಯಿ. ಪುಟ್ಟ ಮಗು ಅಳ್ತಾ ಇರತ್ತೆ, ಅದಕ್ಕೆ ಹಸುವು ಅಂತ ಹೇಳೋಕ್ಕೂ ಬರಲ್ಲ. ಆ ಅಳು ಧ್ವನಿ ಕೇಳಿದ ತಕ್ಷಣ ತಾಯಿ ಕರಳು ಹಿಂಡಿದಂತಾಗತ್ತೆ. ಏನು ಮಾಡಬೇಕು, ಹೊರಗಡೆ ಹೋಗಬೇಕು ಅಂದರೆ ಕೋಟೆ ಬಾಗಿಲು ಹಾಕಿದ್ದಾರೆ. ಆ ಕಡೆ ಈ ಕಡೆ ನೋಡ್ತಾಳೆ. ಏನು ಮಾಡಬೇಕು ಅಂತ ವಿಚಾರ ಮಾಡ್ತಾ ಕೋಟೆ ಬಾಗಿಲನ್ನು ಮೇಲೆ ನೋಡ್ತಾಳೆ. ಕೋಟೆಯನ್ನು ಯಾಕೆ ಹತ್ತಬಾರ್ದು ಅಂಥೇಳಿ ಎಲ್ಲಿ ಮೆಟ್ಲಿರುತ್ತೋ ಅಲ್ಲಿ ಹೋಗಿ ಕೋಟೆಯನ್ನು ಹತ್ತುತ್ತಾಳೆ. ಹತ್ತಿ ತನ್ನ ಮನೆಗೆ ಹೇಗೆ ಹೋಗಬಹುದು ಅಂತ ವಿಚಾರ ಮಾಡ್ತಾಳೆ. ಮಗುವಿನ ಅಳುವಿನ ಧ್ವನಿ ಇನ್ನೂ ಜೋರಾಗ್ಬಿಡತ್ತೆ. ಸಮಾಧಾನವೇ ಆಗೋದಿಲ್ಲ ಆಕೆಗೆ. ತುಂಬ ಸಂಕಟ ಪಡತ್ತೆ ತಾಯಿ ಜೀವ. ಆಗೇನು ಮಾಡ್ತಾಳೆ, ಇನ್ನೂ ನಾನು ಲೆಕ್ಕಾಚಾರ ಹಾಕ್ಕೊಂಡು ಕೂತ್ರೆ ಮಗುವಿಗೆ ತುಂಬ ತೊಂದರೆ ಆಗತ್ತೆ, ನಾನು ವಿಚಾರ ಮಾಡಬಾರ್ದು ಅಂಥೇಳಿ ಏನು ಮಾಡ್ತಾಳೆ ಗೊತ್ತಾ? ಕೋಟೆಯ ಮೇಲೆ ಹತ್ತಿ ಆ ಕಡೆ ಈ ಕಡೆ ನೋಡ್ತಾಳೆ. ತನ್ನ ಗುಡಿಸಲೇನಿರುತ್ತಲ್ಲ ಆ ಕಡೆ ಜಾಗದಲ್ಲಿ ಏನಾದರೂ ಸಾಧ್ಯತೆ ಇದೆಯಾ ಅಂತ ಬಗ್ಗಿ ನೋಡ್ದವಳೆ ಸೊಂಟಕ್ಕೆ ಸೆರಗನ್ನು ಕಟ್ಕೊಂಡು ಧೈರ್ಯ ಮಾಡಿ ಜಿಗದೇ ಬಿಡ್ತಾಳೆ. ಜಿಗಿದು ಬಂದವಳೆ ಏನು ಮಾಡ್ತಾಳೆ, ಓಡ್ ಬಂದು ಮಗುನ ಎತ್ಕೊಂಡು ಮುದ್ದಾಡಿ ಮಗುವಿಗೆ ಹೊಟ್ಟೆ ತುಂಬ ಹಾಲನ್ನು ಕೊಟ್ಟು ಮಲಗಿಸ್ತಾಳೆ. ಆಗ ಆಕೆಗೆ ಸಂತೋಷ ಆಗತ್ತೆ, ತುಂಬ ಸಂತೋಷ ಆಗತ್ತೆ.
ಅಲ್ಲಿಂದ ಏನಾಗುತ್ತೆ ಗೊತ್ತಾ, ಈ ಕಾವಲುಗಾರರಿಂದ ವಿಷಯ ಶಿವಾಜಿ ಮಹಾರಾಜರಿಗೆ ಗೊತ್ತಾಗುತ್ತೆ. ಆಗ ಏನು ಮಾಡ್ತಾನೆ ಶಿವಾಜಿ ಮಹಾರಾಜರು, ಆಕೆಯ ಧೈರ್ಯ, ಆಕೆ ದಿಟ್ಟತನ, ಕೋಟೆ ಮೇಲಿಂದ ಹಾರೋದಂದ್ರೆ ಸುಮ್ಮನೆನಾ? ಎಂಥೆಂಥ ಕಟ್ಟಾಳುಗಳಿಗೆ ಆಗೋದಿಲ್ಲ, ಸೈನಿಕರಿಗೆ ಆಗೋದಿಲ್ಲ. ಅಂಥದ್ರಲ್ಲಿ ಒಬ್ಬ ಹೆಣ್ಮಗಳು ಹಾರಿದಾಳೆ ಅಂದರೆ ಆಕೆ ಧೈರ್ಯ ಮೆಚ್ಚಲೇಬೇಕಾಗಿದ್ದು ಅಂಥೇಳಿ ಶಿವಾಜಿ ಮಹಾರಾಜರು ಆಕೆಯನ್ನು ದರ್ಬಾರಿಗೆ ಕರೀತಾರೆ. ಸರಿ, ಆಸ್ಥಾನಕ್ಕೆ ಕರೆದಾದ ಮೇಲೆ ಕೇಳ್ತಾನೆ ಶಿವಾಜಿ ಮಹಾರಾಜರು, ತಾಯಿ ನೋಡಿ, ಶಿವಾಜಿ ಮಹಾರಾಜರ ಮಾತಿನಲ್ಲಿ ಅದೆಷ್ಟು ವಿನಯತೆ ವಿಧೇಯತೆ ಇದೆ. ಹೆಣ್ಮಕ್ಳಿಗೆ ಹೇಗೆ ಗೌರವ ಕೊಡಬೇಕು ಅನ್ನೋದನ್ನು ನಾವು ಶಿವಾಜಿ ಮಹಾರಾಜರಿಂದ ಕಲಿಬಹುದು. ಕೇಳ್ತಾನೆ ಶಿವಾಜಿ ಮಹಾರಾಜ, ತಾಯಿ ಕೋಟೆಯನ್ನು ಯಾಕೆ ಜಿಗಿದೆ, ಏನಂಥ ಪ್ರಸಂಗ ಬಂದಿತ್ತು ನಿನಗೆ ಜಿಗಿಯುವಂಥದ್ದು ಅಂತ ಕೇಳ್ತಾನೆ. ಕೇಳಿದಾಗ ಹೇಳ್ತಾಳೆ, ಏನು ಮಾಡಲಿ ಮಹಾರಾಜ, ಮನೆಯಲ್ಲಿ ಪುಟಾಣಿ ಮಗು ಇದೆ, 3-4 ತಿಂಗಳ ವಯಸ್ಸಿನ ಮಗು ಇದೆ, ಮಗುವನ್ನು ಬಿಟ್ಟು ಬಂದಿದ್ದೆ ನಾನು, ಇಲ್ಲಿ ಬಂದು ಹಾಲು ಮಾರ್ತೀನಿ, ದಿನನಿತ್ಯ ನಾನು ಹಾಲು ಮಾರ್ತೀನಿ, ಇವತ್ತು ನಿನ್ನ ದಿನ ಹೋಗಬೇಕಾದ್ರೆ ತುಂಬ ಹೊತ್ತಾಗಿ ಹೋಯಿತು, ಕಾವಲುಗಾರ ಏನು ಮಾಡಿದ್ರು ಕೋಟೆ ಬಾಗಿಲು ತೆಗಿಲಿಲ್ಲ, ಕೋಟೆ ಗೋಡೆಯಿಂದ ಜಿಗಿದು ಮಗುವಿಗೆ ಹಾಲು ಕೊಡಬೇಕು ಅನ್ನೋ ಸಂಕಟದಿಂದ ಅವಸರದಿಂದ ನಾನು ಜಿಗದೆ, ಮಗುವನ್ನು ಬಿಟ್ಟಿರ್ಲಿಕ್ಕಾಗ್ಲಾರ್ದೆ ಇಂಥ ತಪ್ಪು ಮಾಡಿದೆ, ಕ್ಷಮಿಸಿ ಮಹಾಪ್ರಭು ಅಂತ ಕೇಳ್ತಾಳೆ. ಕೇಳಿಬಿಟ್ಟು ತಲೆ ತಗ್ಗಿಸ್ಕೊಂಡು ನಿಂದಿರ್ತಾಳೆ. ಆಗ ಶಿವಾಜಿ ಎಂಥ ಮಾತು ಹೇಳ್ತಾರೆ ಗೊತ್ತಾ? ತಾಯಿ, ನಿನ್ನ ಪ್ರೀತಿ ನಿನ್ನ ಕರುಣೆ, ತಾಯಿ ಪ್ರೀತಿಯ ಮುಂದೆ ಪ್ರಪಂಚದಲ್ಲಿ ಯಾವುದೂ ದೊಡ್ಡದಿಲ್ಲ ಅಂತ ಹೇಳಿಬಿಟ್ಟು ಆ ತಾಯಿಯ ಪ್ರೀತಿಯ ಮಮತೆಯ ಕುರುಹಾಗಿ ಒಂದು ಅತ್ಯಂತ ಅಭಿಮಾನದಿಂದ ಆ ತಾಯಿಯನ್ನು ಅತ್ಯಂತ ಅಭಿಮಾನದಿಂದ ಗೌರವಿಸಿ ಕಳಿಸ್ತಾನೆ. ಅಷ್ಟೇ ಅಲ್ಲ, ಆ ಮಗುವಿಗೋಸ್ಕರ ಹಾರಿರ್ತಾಳಲ್ಲ ಆ ಕೋಟೆ ಮೇಲಿಂದ, ಆ ಜಾಗದಲ್ಲಿ ಆಕೆ ಹಾರಿದ ಸ್ಥಳದಲ್ಲಿ ಒಂದು ಬುರುಜನ್ನು ಕಟ್ಟಿಸ್ತಾರೆ. ಅದನ್ನು ಇವತ್ತು ಕೂಡ ನಾವು ನೋಡ್ಬೋದು. ಅದಕ್ಕೆ ಹೀರಾಕಣಿ ಅಂತ ಹೆಸರಿಡ್ತಾನೆ. ಅಂದರೆ ಹೀರಾಬಾಯಿ ಆ ಕಣಿವೆಯಲ್ಲಿ ಕೆಳಗಡೆ ಜಿಗಿದಿರೋ ಒಂದು ನೆನಪಿಗೆ ತಾಯಿ ಮಗುವಿನ ಸಂಬಂಧ ಎಂತಹದ್ದು, ತಾಯಿ ಆದವಳಿಗೆ ಯಾರೂ ಏನು ಹೇಳ್ಕೊಡ್ಬೇಕಾಗೇ ಇಲ್ಲ. ಕೇಳಿದ್ರೆಲ್ಲ ಕಥೆನ? ಕಥೆ ಚೆನ್ನಾಗಿತ್ತಾ? ಮತ್ತೊಂದು ಕಥೆಯೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.